ನೀವು ಮೋದಿ ಫ್ಯಾನಾ ಇಂಥ ಒಂದು ಪ್ರಶ್ನೆಗೆ ದರ್ಶನ್ ಕೊಟ್ಟ ಉತ್ತರ ಹೇಗಿತ್ತು ಗೊತ್ತಾ? ಚುನಾವಣಾ ದಿನಾಂಕ ಹತ್ತಿರವಾಗ್ತಿದೆ, ಅಬ್ಬರದ ಪ್ರಚಾರಗಳು ನಡೀತಾ ಇವೆ. ಇಡೀ Karnataka ದಲ್ಲೇ ಮಂಡ್ಯ ಲೋಕಸಭಾ ಕ್ಷೇತ್ರ ಎಲ್ಲರ ಕೇಂದ್ರ ಬಿಂದುವಾಗಿದೆ. ನಟಿ ಸುಮಲತಾ ಅಂಬರೀಶ್ ಮಂಡ್ಯ ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿದ್ದಾರೆ. ನಟ ದರ್ಶನ್ ಮತ್ತೆ ಯಶ್ ಅವರು ಸುಮಲತಾ ಪರ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ. ಮಂಡ್ಯ ಕ್ಷೇತ್ರದಲ್ಲಿದ್ದ ದರ್ಶನ್ ಅಲ್ಲಿಗೆ ಕೊಂಚ ಬಿಡುವು ಕೊಟ್ಟು ನಿನ್ನೆ ಸೋಮವಾರ ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರದಲ್ಲಿ ದರ್ಶನ್ ಭಾಗಿಯಾಗಿದ್ರು. ಈ ವೇಳೆ ದರ್ಶನ್ಗೆ ನೀವು ಮೋದಿ ಅಭಿಮಾನಿಯಾ ಅಂತ ಒಂದು ಪ್ರಶ್ನೆ ಕೂಡ ಕೇಳಲಾಯಿತು. ನಟ ದರ್ಶನ್ ಬೆಂಗಳೂರಿನ ಕೇಂದ್ರ ಕ್ಷೇತ್ರದ BJP ಅಭ್ಯರ್ಥಿ P C Mohan ಪರವಾಗಿ ಸೋಮವಾರ ಪ್ರಚಾರ ಮಾಡಿದ್ದಾರೆ. ಈ ವೇಳೆ BJP ಕಾರ್ಯಕರ್ತರು ದರ್ಶನ್ ಕೂಡ ಮೋದಿ ಫ್ಯಾನ್ ಅಂತ ಮಾತಾಡ್ಕೋತಿದ್ರು. ಅದೇ ಪ್ರಶ್ನೆಯನ್ನ ಸುದ್ದಿವಾಹಿನಿಯ ವರದಿಗಾರ್ತಿಯೊಬ್ರು ದರ್ಶನ್ ಮುಂದೆ ಇಟ್ರು. ನೀವು ಮೋದಿ ಫ್ಯಾನ್ ಅಂತ ಕಾರ್ಯಕರ್ತರು ಹೇಳ್ತಿದ್ದಾರೆ, ಹೌದಾ ಅನ್ನೋ ಪ್ರಶ್ನೆಗೆ ಉತ್ತರ ಕೊಟ್ಟ ದರ್ಶನ್ ಅವರು, ನಾನ್ ಯಾರ್ ಫ್ಯಾನು ಅಲ್ಲ, ನನಗ್ ಗೊತ್ತಿರೋರು, ಪರಿಚಯ ಇರೋರು, ನಾನು ಇಷ್ಟಪಡೋರ್ಗಾಗಿ ಪ್ರಚಾರ ಮಾಡ್ತೀನಿ ಅಷ್ಟೇ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನಟ ದರ್ಶನ್. ಇದೇ ವೇಳೆ ದರ್ಶನ್ ಅವರು ಮಾತಾಡಿ ತಮ್ಗೆ ಪಕ್ಷ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. BJP ಅಭ್ಯರ್ಥಿ P C Mohan ನನಗೆ ತುಂಬಾ ಹಳೆ ಸ್ನೇಹಿತರು, ಹಲವು ಬಾರಿ ನನಗೆ ಸಹಾಯ ಮಾಡಿದ್ದಾರೆ, ಜನರಿಗೂ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಹಾಗಾಗಿ ಅವ್ರ ಪ್ರಚಾರಕ್ಕೆ ಬಂದೆ ಅಂತ ನಟ ದರ್ಶನ್ ಹೇಳಿದ್ದಾರೆ. ಈ ಹಿಂದೆ ಸ್ವತಃ ದರ್ಶನ್ ಅವರೇ ಹಲವು ಸಲ ಹೇಳಿರುವಂತೆ ನಾನು ಯಾವುದೇ ಪಕ್ಷದ ಪರ ಪ್ರಚಾರ ಮಾಡಲ್ಲ, ನಮ್ಗೆ ಬೇಕಾದ ಸ್ನೇಹಿತರ ಪರವಾಗಿ ಮಾತ್ರ ಪ್ರಚಾರ ಮಾಡ್ತೀನಿ ಅಂತಂದಿದ್ರು. ಅದರಂತೆ ಸಿದ್ದರಾಮಯ್ಯ, ಸಂದೇಶ್, ಅಂಬರೀಶ್ ಹೀಗೆ ಕೆಲವರ ಪರ ದರ್ಶನ್ ಪ್ರಚಾರ ಮಾಡ್ತಿದ್ರು. ಮೋಹನ್ ಅವ್ರ ಜೊತೆ ದರ್ಶನ್ ಸ್ನೇಹ ಚೆನ್ನಾಗಿದ್ದು, ಇದೇ ಕಾರಣಕ್ಕಾಗಿ ದರ್ಶನ್ ಬೆಂಗಳೂರಿನಲ್ಲೂ ಪ್ರಚಾರ ಮಾಡಿದ್ದಾರೆ.